ಅಪಘಾತದಲ್ಲಿ ಮೃತಪಟ್ಟ ಯುವಕ ಎಂ. ಕುಶಾಲ್ ರೆಡ್ಡಿ ನೆನಪಿನಲ್ಲಿ ಸ್ನೇಹಿತರು ಅನ್ನದಾನ. ಪ್ರತಿಯೊಬ್ಬರ ಪ್ರಾಣ ಅಮೂಲ್ಯವಾದುದು, ಜವಾಬ್ದಾರಿ ಅರಿತು ಜೀವನ ನಡೆಸಬೇಕು ಎಂದು ಯುವ ಮುಖಂಡ ಕದೀರ್ ಖಾನ್ ತಿಳಿಸಿದರು. ಅಪಘಾತದಲ್ಲಿ ಮೃತಪಟ್ಟ ಯುವಕ ಎಂ. ಕುಶಾಲ್ ರೆಡ್ಡಿರವರ ನೆನಪಿನಲ್ಲಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಮಟನ್ ಮಾರ್ಕೆಟ್ ಸರ್ಕಲ್ನಲ್ಲಿ ಸ್ನೇಹಿತರು ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪ್ರತಿಯೊಬ್ಬ ತಂದೆ ತಾಯಿ, ಪೋಷಕರು ಮಕ್ಕಳ ಮೇಲೆ ಅವರ ಭವಿಷ್ಯದ ಬಗ್ಗೆ ಅನೇಕ ಕನಸುಗಳನ್ನು ಕಂಡಿರುತ್ತಾರೆ. ಕನಸುಗಳನ್ನು ನನಸಾಗಿಸಲು, ತಮ್ಮ ಮಕ್ಕಳ ಭವಿಷ್ಯ ರೂಪಿಸಲು ಹಗಲು ರಾತ್ರಿ ಎನ್ನದೇ ತಮ್ಮ ಸರ್ವಸ್ವವನ್ನೇ ಧಾರೆ ಎರೆದಿರುತ್ತಾರೆ. ತಂದೆ ತಾಯಿಯರ, ಪೋಷಕರ ಕನಸನ್ನು ನನಸಾಗಿಸಲು ಪ್ರತಿಯೊಬ್ಬ ಯುವಕ ಯುವತಿಯರು ಕಷ್ಟಪಟ್ಟು ಓದಿ ವಿದ್ಯಾವಂತರಾಗಿ ಪೋಷಕರಿಗೂ ಸಮಾಜಕ್ಕೂ ಒಳ್ಳೆಯ ಹೆಸರನ್ನು ತರಬೇಕು. ಅದು ಬಿಟ್ಟು ಮೋಜು ಮಸ್ತಿಯ ಜೀವನವನ್ನು ಕಳೆದರೆ ಹೆತ್ತ ಪೋಷಕರಿಗೂ ಸಮಾಜಕ್ಕೂ ಯಾವುದೇ ಪ್ರಯೋಜನವಿಲ್ಲದಂತೆ ಆಗುತ್ತದೆ. ಸಾವು ಬರುವುದು ನಿಶ್ಚಿತ, ಅದು ಯಾವಾಗ ಬರುತ್ತದೆಯೋ ತಿಳಿಯದು. ನಮ್ಮ ಸ್ನೇಹಿತ ಕುಶಾಲ್ ವಿದ್ಯಾರ್ಥಿ ದೆಸೆಯಿಂದಲೇ ತನ್ನಲ್ಲಿ ಇರುವುದರಲ್ಲಿಯೇ ಸಹಾಯ ಮಾಡುವ ಗುಣವನ್ನು ಹೊಂದಿದ್ದನು. ಅನೇಕ ಬಡವರಿಗೆ ತನ್ನ ಪೋಷಕರ ಮೂಲಕ ಕಾಲೇಜು ಶುಲ್ಕ ಕಟ್ಟಲು ತನ್ನ ಕೈಲಾದ ಸಹಾಯ ಮಾಡಿದ್ದಾನೆ. ಯಾವಾಗಲೂ ಸ್ನೇಹಿತರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಿದ್ದಾರೆ. ಕುಶಾಲ್ ಅಪಘಾತದಲ್ಲಿ ಮೃತಪಟ್ಟಿರುವುದು ತುಂಬಾ ದುಃಖದ ಸಂಗತಿ. ಕುಶಾಲ್ ನಮ್ಮೊಂದಿಗೆ ದೈಹಿಕವಾಗಿ ಇಲ್ಲದಿದ್ರೂ ಸಹ ಆತ ಮಾಡಿರುವ ಸಹಾಯ, ಪ್ರೀತಿ, ಸ್ನೇಹ ಎಂದೆಂದಿಗೂ ಅಮರವಾಗಿರುತ್ತದೆ. ಆದ್ದರಿಂದಲೇ ಆತನ ನೆನಪಿನಲ್ಲಿ ಅನ್ನದಾನ ಕಾರ್ಯಕ್ರಮ ಮಾಡಿದ್ದೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಕಾರ್ಯನಿರತ ಪತ್ರಕರ್ತರ ಸಂಘದ ನಿಕಟಪೂರ್ವ ಅಧ್ಯಕ್ಷ ಪಿ. ಮಂಜುನಾಥ ರೆಡ್ಡಿ, ಸ್ನೇಹಿತರಾದ Roshan, Shahid, Ganesh, Green India Forum ಅಧ್ಯಕ್ಷರಾದ ಸೈಯದ್ ಸಿದ್ದಿಕ್, ಮಡಿವಾಳ ಮಾಚಿದೇವರ ಸಂಘದ ತಾಲೂಕು ಅಧ್ಯಕ್ಷ ಬಿಎಸ್ ಸುರೇಶ್, ಆತ್ಮೀಯರಾದ ಗೋಪಾಲರೆಡ್ಡಿ, ರಾಮಚಂದ್ರ, ರಂಗನಾಥ್, ನರೇಶ್, ನವೀನ್, ವಸೀಂ, ಗೋವರ್ಧನ್, ಪ್ರವೀಣ್, ಸಾಯಿ ಚಂದನ್ ಸೇರಿದಂತೆ ಹಲವರು ಹಾಜರಿದ್ದರು. ವರದಿ ರವೀಂದ್ರ, prajapower TV, ಬಾಗೇಪಲ್ಲಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕುಶಲ್ ಅಂತ ನಮ್ಮ ಫ್ರೆಂಡು ಮೇ ತಿಂಗಳಲ್ಲಿ 12ನೇ ತಾರೀಕು ಸಾಯಂಕಾಲ ಬೈಕ್ ರೈಡಿಂದ ತೀರೋಗ್ಬಿಟ್ಟಿದ್ದಾರೆ. ಬೈಕ್ ಓಡಿಸೋವಾಗ ಎಲ್ಲರೂ ಹೆಲ್ಮೆಟನ್ನು ಧರಿಸ್ಕೊಂಡು ಓಡಿಸಿ, ಯಾಕಂದರೆ ನಿಮ್ಮ ಪ್ರಾಣ ಅಮೂಲ್ಯವಾದದ್ದು. ಈಗ ನಾವೇನೋ ಡ್ರೈವ್ ಫಾಸ್ಟ್ ಮಾಡಿಬಿಡ್ತೀವಿ, ನಮ್ಮ ತಂದೆ ತಾಯಿ ವೇಟ್ ಮಾಡ್ತಾ ಇರ್ತಾರೆ ಮನೆಯಲ್ಲಿ. ನಾವು ಕರೆಕ್ಟ್ ಆಗಿ ಹೋಗಿಲ್ಲ ಅಂದರೂ ಬೇರೆಯವರಿಂದ ಫಾಲ್ಟ್ ಇದ್ದರೂ ನಮ್ಮದೇ ಡೆತ್ ಆದರೆ ಮತ್ತೆ ಪ್ರಾಣನ ರಿಟರ್ನ್ ನಾವು ತಗೊಳಕ್ಕಾಗಲ್ಲ. ಯಾಕಂದರೆ ಡೆತ್ ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತೆ. ಆದರೆ ನಮ್ಮ ಪೇರೆಂಟ್ಸ್ ನಮ್ಮ ಮೇಲೆ ಹೋಪ್ ಇಟ್ಟಿರೋದು, ನಾವು ಅದನ್ನು ಫಿನಿಶ್ ಮಾಡಬಾರ್ದು. ಎಲ್ಲರೂ ಹೆಲ್ಮೆಟನ್ನು ಧರಿಸಿ ಡ್ರೈವ್ ಮಾಡಿ ಬೈಕನ್ನು, ಪ್ಲೀಸ್.
ಹೇಳಿ ಸರ್, ಇವತ್ತು ಕಾರ್ಯಕ್ರಮ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಫ್ರೆಂಡ್ ಮಗನಾದಂಥ ಕುಶಾಲ್ ರೆಡ್ಡಿ ಅವರು ಕಳೆದ ತಿಂಗಳು ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ಅವರ ಒಂದು ನೆನಪಿಗಾಗಿ ಇವತ್ತು ಅವರ ಸ್ನೇಹಿತರ ಬಳಗ ಎಲ್ಲ ಸೇರ್ಬಿಟ್ಟು ಈ ಬಾಗೇಪಲ್ಲಿ ಪಟ್ಟಣದ ಕುಂಬಾರಪೇಟೆ ಸರ್ಕಲ್ನಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮುಖ್ಯವಾಗಿ ರೋಷನ್ ಮತ್ತು ಕಲೀಲ್, ಶಾಹಿದ್ ಸೇರಿದಂತೆ ಎಲ್ಲ ಸ್ನೇಹಿತರು ಸೇರ್ಕೊಂಡು ಈ ಒಂದು ಅನ್ನದಾನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾ ಒಳ್ಳೇದೇ ಅಂತ ಹೇಳ್ಬೋದು. ಯಾಕಂದ್ರೆ ಅನ್ನದಾನ ಅನ್ನೋದು, ಪ್ರಾಣ ಅನ್ನೋದು ತುಂಬಾ ಅಮೂಲ್ಯವಾದದ್ದು. ಅದು ಯಾವಾಗ ಹೋಗುತ್ತೆ ಏನೋ ಅಂತ ಗೊತ್ತಾಗಲ್ಲ. ಆದ್ರೆ ನಾವು ಗೊತ್ತಾಗಿ ಮಾಡುವಂತ ತಪ್ಪುಗಳಿಂದ ಜಾಸ್ತಿ ಈ ತರ ಆಗುತ್ತೆ. ಪ್ರತಿಯೊಬ್ಬರು ಸಹ ಹೆಲ್ಮೆಟ್ ಧರಿಸಿ ವಾಹನಗಳನ್ನು ಚಾಲನೆ ಮಾಡಿ. ನಿಮ್ಮ ತಂದೆ ತಾಯಿ ನಿಮ್ಮ ಮೇಲೆ ತುಂಬಾ ಒಂದು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ನನ್ನ ಮಗ ದೊಡ್ಡವನಾಗಿ ಒಳ್ಳೆ ಕೆಲಸಕ್ಕೆ ಸೇರ್ಬಿಟ್ಟು ಒಳ್ಳೆ ಒಂದು ಉನ್ನತ ಸ್ಥಾನದಲ್ಲಿ ಸಮಾಜದಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಆಸೆ ಬಿಡ್ತಾರೆ. ಆದ್ರೆ ಒಂದು ನಮ್ಮ ತಪ್ಪೇನೋ ಇಲ್ಲ ಬೇರೆಯವ್ರ ತಪ್ಪಿನಾಗೋ ಈ ತರ ಒಂದು ಪ್ರಾಣ ಹೋದಾಗ ಆ ತಂದೆ ತಾಯಿ 20-25 ವರ್ಷ ಏನು ಬೆಳೆಸಿರ್ತಾರೆ, ಅವ್ರಿಗೆ ತುಂಬಾ ದುಃಖ ಆಗುತ್ತೆ, ಹೇಳ್ಕೊಳಕ್ ಆಗೋದಿಲ್ಲ. ಆದ್ರಿಂದ ದಯವಿಟ್ಟು ನಿಮ್ಮ ತಂದೆ ತಾಯಿಯ ಬಗ್ಗೆ ಆಲೋಚನೆ ಮಾಡಿ, ಬೈಕನ್ನ ನಿಧಾನಕ್ಕೆ ಓಡಿಸಿ. ಯಾರೂ ಸಹ ಅಪಘಾತಗಳಾಗುವಂಥದ್ದು, ಹೆಲ್ಮೆಟ್ ಧರಿಸಿ ಓಡಾಡುವಂಥ ಕೆಲಸಗಳು ಮಾಡಬೇಡಿ ಅಂತ ಹೇಳ್ಬಿಟ್ಟು ಈ ಮುಖ.